AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯ ರಾಜಕೀಯಕ್ಕೆ ಬಂದು ಬಿಡ್ತಾರೆ ಅನ್ನುವಂಥ ಒಂದು ಚರ್ಚೆ ಬಹಳಷ್ಟು ಆಗ್ತಾ ಇತ್ತು. ಈ ನಡುವೆ ಒಂದು ರೀತಿಯಾದಂಥ ಸ್ಪಷ್ಟನೆಯನ್ನ ಹೈಕಮಾಂಡ್ ಕೊಟ್ಟಿದೆ. ರಾಜ್ಯ ರಾಜಕೀಯಕ್ಕೆ ಖರ್ಗೆ ಅವರು ಆಗಮಿಸುವಂಥ ಚರ್ಚೆ ವಿಚಾರ ಆಗ್ತಾ ಇರುವಂಥದ್ದು. ಕೈ ನಾಯಕರಿಗೆ, ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಕೈ ನಾಯಕರಿಗೆ ಹೈಕಮಾಂಡ್ನಿಂದ ಒಂದು ಸ್ಪಷ್ಟ ಸಂದೇಶ ಕೊಡಲಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಬರ್ತಾರಾ ರಾಜ್ಯ ರಾಜಕೀಯಕ್ಕೆ ಅನ್ನುವಂಥ ಒಂದು ಚರ್ಚೆ, ಇದರ ಬಗ್ಗೆ ಒಂದು ಸ್ಪಷ್ಟತೆಯ ಒಂದು ಸಂದೇಶ ಕೊಟ್ಟಿದೆ. ರಾಜ್ಯ ರಾಜಕೀಯಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ವಾಪಸ್ ಬರೋದಿಲ್ಲ. AICC ಅಧ್ಯಕ್ಷರಾಗಿ ಸಮರ್ಥವಾಗಿ ಖರ್ಗೆ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ. ಅವರು ಮತ್ತೆ ರಾಜ್ಯದ ರಾಜಕೀಯಕ್ಕೆ ಕಳಿಸಿಕೊಡುವಂತಹ ಮಾತೇ ಇಲ್ಲ ಖರ್ಗೆ ಅವರನ್ನ ಅಂತ ಒಂದು ಸ್ಪಷ್ಟ ಸಂದೇಶ ಕೊಟ್ಟಿದೆ. ಸಿಎಂ ಮತ್ತು DCMಗೆ AICC ನಾಯಕರಿಂದಲೇ ಮಾಹಿತಿ ಬಂದಿರುವಂಥದ್ದು. ರಾಜ್ಯ ರಾಜಕೀಯಕ್ಕೆ ಖರ್ಗೆ ಆಗಮಿಸಿ ಬರ್ತಾರೆ ಅನ್ನುವಂಥ ಚರ್ಚೆ ಆಗ್ತಾ ಇತ್ತು. ಅದು ಇಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯದ ಕೈ ನಾಯಕರಿಗೆ ಕೊಟ್ಟಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ರಾಜ್ಯ ರಾಜಕೀಯಕ್ಕೆ ವಾಪಸ್ ಬರೋದಿಲ್ಲ. ಬಹಳ ಸಮರ್ಥವಾಗಿ AICC ಪಕ್ಷ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ ಅವರ ಅಧ್ಯಕ್ಷರಾಗಿ. ಹೀಗಾಗಿ ಅವರನ್ನು ಮತ್ತೆ ರಾಜ್ಯ ರಾಜಕೀಯಕ್ಕೆ ಕಳಿಸಿಕೊಡುವಂಥ ಮಾತೇ ಇಲ್ಲ ಅನ್ನುವಂಥ ವಿಚಾರವನ್ನು AICC ನಾಯಕರು ರಾಜ್ಯದ CM ಮತ್ತು DCM ಅವರಿಗೆ ಸ್ಪಷ್ಟವಾದಂಥ ನೇರವಾದಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಇದು ಬಹುಶಃ ಒಂದು ರೀತಿಯಲ್ಲಿ ಪ್ಲಸ್ ಪಾಯಿಂಟ್ ಆಗಬಹುದು. ಯಾಕೆ ಅಂತಂದರೆ ಇತ್ತೀಚೆಗೆ ಮಾತಾಡ್ತಾ ಇವರು ಈ ಹಿಂದಿನ ವಿಚಾರವನ್ನೆಲ್ಲ ಕೂಡ ಮಾತಾಡಿದರು AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ನಾನು CM ಆಕಾಂಕ್ಷಿ ಆಗಿದ್ದೆ, ಜಸ್ಟ್ ಮಿಸ್ ಆಗಿತ್ತು, ಹೀಗೆ ಹಾಗೆ ನಾನು ಪಕ್ಷ ಸಂಘಟನೆ ಮಾಡಿದ್ದೆ, ಆದರೆ ಮುಖ್ಯಮಂತ್ರಿಗಳಾದಂಥವರೇ ಬೇರೆಯವರು, SM Krishna ಅವರು, ಹೀಗೆಲ್ಲ ಮಾತಾಡಿದರು. ಹೀಗಾಗಿ ಇದೆಲ್ಲದರ ನಡುವೆ ಒಂದು ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಇವರಿಗೇನಾದರೂ ಒಂದು ಅಗೇನ್ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಹುದ್ದೆ ಏನಾದ್ರು ಕೊಟ್ಬಿಡಕ್ಕೆ ಒಂದು ಏನಾದ್ರು ಚಾನ್ಸಸ್ ಇದೆಯಾ, ಹೀಗೆಲ್ಲ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ಹೀಗಾಗಿ ಈ ಮಧ್ಯದ ಒಂದು ಗೊಂದಲದ ವಾತಾವರಣದಲ್ಲಿ ಬಹುಶಃ ಇದೇ ವಿಚಾರವನ್ನು ಏನಾದರೂ CM ಮತ್ತು DCM ಏನಾದರೂ ಹೈಕಮಾಂಡ್ ಮಟ್ಟದಲ್ಲಿ ಮಾತನಾಡಿದ್ರೆ ಅವ್ರೇನಾದರೂ ಬರ್ತಾರಾ ಅನ್ನುವಂಥ ಒಂದು ಸ್ಪಷ್ಟನೆ ಕೊಡಿ ಅನ್ನುವಂಥದ್ದು. ಹೀಗಾಗಿ ನೇರವಾದಂಥ ಒಂದು ಸ್ಪಷ್ಟ ಸಂದೇಶವನ್ನು ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿರುವಂಥದ್ದು ರಾಜ್ಯದ ನಾಯಕರಿಗೆ, ಇಲ್ಲ, ಅವರನ್ನು ಮತ್ತೆ ರಾಜ್ಯ ರಾಜಕೀಯಕ್ಕೆ ಕಳಿಸಿಕೊಡುವಂತಹ ಮಾತೇ ಇಲ್ಲ. ಅವರು ಬಹಳ ಸಮರ್ಥವಾಗಿ AICC ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ, ಹೀಗಾಗಿ ಅವರನ್ನು ನಾವು ಕಳಿಸ್ಕೊಡೋದಿಲ್ಲ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನು ಹೈಕಮಾಂಡ್ ನಾಯಕರು ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ರಾಷ್ಟ್ರ ರಾಜಕಾರಣಕ್ಕೆ ಬಹಳ ಅನಿವಾರ್ಯ ಅಂತ, ರಾಜ್ಯ ರಾಜಕೀಯಕ್ಕೆ ಖರ್ಗೆ ವಾಪಸ್ಸಾದರೆ ನಮಗೆ ಹಿನ್ನಡೆ ಆಗಿಬಿಡುತ್ತೆ ಅಂತ ಹೇಳ್ತಾ ಇದ್ದಾರಂತೆ. ಪಕ್ಷಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅನಿವಾರ್ಯತೆ ಇದೆ. ರಾಜ್ಯ ರಾಜಕೀಯದ ಘಟನೆ ಬಗ್ಗೆ ಮಾತನಾಡಿದ್ದಾರೆ ನಿಜ, ದೆಹಲಿ ಬಿಟ್ಟು ಖರ್ಗೆ ಅವರು ಕರ್ನಾಟಕಕ್ಕೆ ಬರ್ತಾರೆ ಅಂತ ಅಲ್ಲ ಅದರ ಅರ್ಥ ಅಂತ ಹೇಳ್ತಾ ಇದ್ದಾರಂತೆ. ರಾಜ್ಯ ನಾಯಕರಿಗೆ CM DCM ಅವರಿಗೆ ರಾಹುಲ್ ಮತ್ತು ಸುರ್ಜೇವಾಲಾರಿಂದ ಸಂದೇಶ ಕೊಡಲಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ರಾಷ್ಟ್ರ ರಾಜಕಾರಣಕ್ಕೆ ಬಹಳಷ್ಟು ಅನಿವಾರ್ಯತೆ ಇದೆ.
ರಾಜ್ಯ ರಾಜಕೀಯಕ್ಕೆ ಏನಾದ್ರು ಅವರನ್ನು ಕಳಿಸ್ಕೊಟ್ಬಿಟ್ರೆ ನಮಗೆ ರಾಷ್ಟ್ರ ಮಟ್ಟದಲ್ಲಿ ಹಿನ್ನಡೆ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರಂತೆ ಹೈಕಮಾಂಡ್ ನಾಯಕರು. ಪಕ್ಷಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಖರ್ಗೆ ಅವರ ಅನಿವಾರ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಅವರು AICC ಅಧ್ಯಕ್ಷರಾಗಿ ಬಹಳ ದಕ್ಷತೆ, ಅಂದರೆ ಏನು ಹೇಳ್ತಾರೆ, ಪ್ರಾಮಾಣಿಕವಾಗಿ ಸಮರ್ಥವಾಗಿ ಒಂದು ರೀತಿಯಲ್ಲಿ ಪಕ್ಷ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಹೀಗಾಗಿ ಅವರ ಅವಶ್ಯಕತೆ, ಅನಿವಾರ್ಯತೆ ರಾಷ್ಟ್ರ ರಾಜಕಾರಣಕ್ಕೆ ಇದೆ ನಮಗೆ. If in case ಅವರನ್ನು ವಾಪಸ್ ನಾವು ರಾಜ್ಯ ರಾಜಕಾರಣಕ್ಕೆ ಕಳಿಸ್ಕೊಟ್ಬಿಟ್ರೆ ನಮಗೆ ಇಲ್ಲಿ ಒಂದು ರೀತಿಯಲ್ಲಿ ಹಿನ್ನಡೆ ಆಗ್ಬಿಡುತ್ತೆ. ಅವ್ರು ಹೌದು ರಾಜ್ಯ ರಾಜಕೀಯದ ಬಗ್ಗೆ ಮಾತನಾಡಿದ್ದಾರೆ ಹೌದು, ಹಾಗಂದ ಮಾತ್ರಕ್ಕೆ ಅವರು ದೆಹಲಿ ಬಿಟ್ಟು ರಾಜ್ಯಕ್ಕೆ ವಾಪಸ್ ಬಂದ್ಬಿಡ್ತಾರೆ ಅಂತ ಅಲ್ಲ ಅರ್ಥ. ಅದನ್ನು ಆ ರೀತಿ ತಿಳ್ಕೊಳ್ಬಾರ್ದು. ಅವರ ಅನಿವಾರ್ಯತೆ ಮತ್ತು ಇಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಇರುವಂಥ ಕಾರಣ ಅವರನ್ನು ನಾವು ವಾಪಸ್ ರಾಜ್ಯ ರಾಜಕಾರಣಕ್ಕೆ ಕಳಿಸ್ಕೊಡಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು.